ಒಳ ಮೀಸಲಾತಿ ಜಾರಿಯಾಗುವವರೆಗೂ ಹಳೆ ಆರ್ಡಿ ಸಂಖ್ಯೆಯಲ್ಲಿರುವಂತೆಯೇ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಯುವ ಘಟಕದ ರಾಜ್ಯಾಧ್ಯಕ್ಷ ಸುನೀಲ್ ನಾಯ್ಕ್ ಒತ್ತಾಯಿಸಿದ್ದಾರೆ. ಅರಸೀಕೆರೆ ತಾಲೂಕು ಕಚೇರಿಯ ಮುಂದೆ ಯುವ ಘಟಕದ ಯುವಕರು ತಹಶೀಲ್ದಾರ್ ಸಂತೋಷ್ ಕುಮಾರ್ ಅವರ ಮುಖಾಂತರ ರಂದೀಪ್, ಮುಖ್ಯ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ, ವಿಧಾನಸೌಧ, ಬೆಂಗಳೂರು ಅವರಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ಮಾತನಾಡಿದ ರಾಜ್ಯಾಧ್ಯಕ್ಷ ಸುನೀಲ್ ನಾಯ್ಕ್ ಅವರು, ಈಗಾಗಲೇ ಒಳ ಮೀಸಲಾತಿ ಸಂಪೂರ್ಣ ಜಾರಿಯಾಗದೇ ಇರುವುದರಿಂದ ಹಳೆ ಆರ್ಡಿ ಸಂಖ್ಯೆಯಲ್ಲಿರುವಂತೆ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕು. ಇನ್ನು ಎಲ್ಲ ಇಲಾಖೆ ನೇಮಕಾತಿಯಲ್ಲಿ ಪರಿಗಣಿಸಲು ನಿರ್ದೇಶನ ನೀಡಬೇಕೆಂದು ತಿಳಿಸಿ, ಮೊರಾರ್ಜಿ ಶಾಲೆಗೆ 6ನೇ ತರಗತಿ ಅರ್ಜಿ ಕರೆಯಲಾಗಿದೆ. ಪರಿಶಿಷ್ಟ ಜಾತಿಗೆ ಸೇರಿದ ಪೋಷಕರು ಅರ್ಜಿ ಸಲ್ಲಿಸಲು ಹೋದಾಗ ಅಲ್ಲಿ ಒಳ ಮೀಸಲಾತಿ ಜಾರಿಗೆ ಆಗದಿದ್ದರೂ ಒಳ ಮೀಸಲಾತಿ ವರ್ಗೀಕರಣದಂತೆ ಪ್ರವರ್ಗ ಎ, ಬಿ ಮತ್ತು ಸಿ ಎಂದು ನಮೂದಿಸಿರುವ ಆರ್ಡಿ ಸಂಖ್ಯೆ ಇರುವ ಜಾತಿ ಪ್ರಮಾಣ ಪತ್ರವನ್ನು ತಿದ್ದುಪಡಿ ಮಾಡಿಸಿ ಸಲ್ಲಿಸುವಂತೆ ಅಧಿಕಾರಿಗಳು ಸೂಚಿಸಿರುವ ಕಾರಣ ಪರಿಶಿಷ್ಟ ಜಾತಿಯ ಪೋಷಕರಲ್ಲಿ ತೊಂದರೆಯಾಗುತ್ತಿದೆ. ಶೇಕಡ 50ರ ಮೀಸಲಾತಿ ಮೀರದಂತೆ ಹಳೆ ಮೀಸಲಾತಿ ಪದ್ಧತಿಯಂತೆ ಎಲ್ಲ ಇಲಾಖಾ ನೇಮಕಾತಿ ನಡೆಸಲು ಹೈಕೋರ್ಟ್ ಆದೇಶಿಸಿದೆ. ಅದರಂತೆ ಎಲ್ಲ ಇಲಾಖೆಯ ನೇಮಕಾತಿಯಲ್ಲೂ ಹಳೆ ಪದ್ಧತಿಯಂತೆ ಆರ್ಡಿ ಸಂಖ್ಯೆಯಲ್ಲಿ ನಮೂದಾಗಿರುವ ಜಾತಿ ಪ್ರಮಾಣ ಪತ್ರವನ್ನು ಪರಿಗಣಿಸಬೇಕು. ಇನ್ನು ಮೊರಾರ್ಜಿ ಶಾಲೆಯಲ್ಲಿ ಅರ್ಜಿ ಸಲ್ಲಿಸುವ ದಿನಾಂಕವನ್ನು ಮುಂದೂಡುವಂತೆ ಆದೇಶವನ್ನು ಕೊಡಬೇಕು ಎಂದರು. ಯುವ ಘಟಕದ ಜಿಲ್ಲಾಧ್ಯಕ್ಷ ಪ್ರೀತಂ, ತಾಲೂಕಾಧ್ಯಕ್ಷ ಬಾಪುಕುಮಾರ ನಾಯ್ಕ್, ಸಂಘಟನೆ ಕಾರ್ಯದರ್ಶಿ ಹರೀಶ್ ನಾಯ್ಕ್, ಮಹಿಳಾ ಘಟಕದ ಅಧ್ಯಕ್ಷೆ ಬಿಜಿ ಹಟ್ಟಿ ಜಯಶೀಲಾಬಾಯಿ, ನಗರ ಘಟಕ ಅಧ್ಯಕ್ಷ ಶರತ್ಕುಮಾರ್, ಯುವ ಘಟಕದ ಉಪಾಧ್ಯಕ್ಷ ಸಂಜು ನಾಯ್ಕ್, ಮೋಹನ್ ಕುಮಾರ್ ನಾಯ್ಕ್, ಜಿ ಶಂಕರನಹಳ್ಳಿ, ಪ್ರಕಾಶ್ ನಾಯ್ಕ್, ಕಾರೇಹಳ್ಳಿ ಕೃಷ್ಣನಾಯ್ಕ್ ಸೇರಿದಂತೆ ಮುಂತಾದವರು ಈ ವೇಳೆ ಉಪಸ್ಥಿತರಿದ್ದರು. ವರದಿ ಚಂದ್ರು ಯಾದವ್.
ಕಾರಣ ಏನಪ್ಪ ಅಂತಂದರೆ, ಏನು ಇತ್ತೀಚೆಗೆ ಒಳ ಮೀಸಲಾತಿ ಜಾರಿ ಆಯಿತು ಅಂತೇಳ್ಬಿಟ್ಟು ಹೇಳಿದರು. ಆದರೆ ಒಳ ಮೀಸಲಾತಿ ಜಾರಿ ಆಗಿಲ್ಲ ಅಂತಂದ್ರೂ ಎಲ್ಲ ಇಲಾಖೆಯಲ್ಲಿ ಪ್ರವರ್ಗ ಸಿ ಇರುವಂತಹ ಇದು ಜಾತಿ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಲಿಕ್ಕೆ ಎಲ್ಲ ಇಲಾಖೆಯಲ್ಲಿ ಕೇಳ್ತಾ ಇದ್ದಾರೆ. ಆದರೆ ಎಲ್ಲೂ ಸಹ ಇನ್ನೂ ಒಳ ಮೀಸಲಾತಿ ಜಾರಿಯಾಗಿಲ್ಲ. ಆದ್ದರಿಂದ ನಾವು ಮಾನ್ಯ ಘನ ಸರ್ಕಾರಕ್ಕೆ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ಇಲಾಖೆಗೂ ತಾವು ಈ ನಿರ್ದೇಶನವನ್ನು ಕೊಡಬೇಕು, ಏನು ಒಳ ಮೀಸಲಾತಿ ಜಾರಿಯಾಗುವವರೆಗೂ. ಮತ್ತೆ ಹೈಕೋರ್ಟ್ ನಿರ್ದೇಶನದಂತೆ, ಹೈಕೋರ್ಟು ಮೊನ್ನೆ ತಾನೇ ಒಂದು ನಿರ್ದೇಶನ ನೀಡಿತೆ. ರಾಜ್ಯಪಾಲರು ಸಹಿತ ಇದನ್ನ ಒಳ ಮೀಸಲಾತಿ ಬಿಲ್ಲನ್ನು ವಾಪಸ್ ಕಳಿಸಿದ್ದಾರೆ. ಹೈಕೋರ್ಟು ಸಹ 50% ಮೀಸಲಾತಿ ಮೀರದಂತೆ ತಾವು ಹಿಂದಿನ ಆದೇಶ, ಹಿಂದೆ ಹೇಗೆ ಮೀಸಲಾತಿ ಅಡಿಯಲ್ಲಿ ತಾವು ಎಲ್ಲ ನೇಮಕಾತಿಗಳನ್ನ ಮಾಡ್ಕೊಳ್ತಾ ಇದ್ರು, ಅದೇ ರೀತಿಯಲ್ಲಿ ತಾವು ನೇಮಕಾತಿಯನ್ನ ಮಾಡಬೇಕು ಅಂತೇಳಿ ಹೈಕೋರ್ಟ್ ಡೈರೆಕ್ಷನ್ ಇದ್ರೂ ಸಹ ಸರ್ಕಾರ ಈಗ ಎಲ್ಲ ಇಲಾಖೆಯಲ್ಲಿ ಪ್ರವರ್ಗ ಸಿ ಜಾತಿ ಸರ್ಟಿಫಿಕೇಟ್ನ ಕೇಳ್ತಾ ಇರೋದು. ಇದರಿಂದಾಗಿ ನಮ್ಮ ಎಲ್ಲ ಪೋಷಕರಿಗೆ ತೊಂದರೆ ಆಗ್ತಾ ಇರೋದು, ಉದ್ಯೋಗ ಹುಡ್ಕೊಂಡು ಹೋಗುವಂಥ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗಿಗಳಿಗೆ ತೊಂದರೆ ಆಗ್ತಾ ಇರೋದ್ರಿಂದ ದಯಮಾಡಿ ಘನ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಯಥಾಸ್ಥಿತಿ ಕಾಪಾಡಬೇಕು ಅಂತೇಳಿ ತಾವು ಇವತ್ತು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ನಾವು.
ನಮ್ಮ ಹೆಸರು?
ಆಮೇಲೆ ಮುರಾರ್ಜಿ ಶಾಲೆಯಲ್ಲಿ, ಇದು ಮುರಾರ್ಜಿ ಶಾಲೆಯಲ್ಲಿ ತುಂಬಾ, ಮುರಾರ್ಜಿ ಶಾಲೆಗಂತೂ ತುಂಬಾ ತೊಂದರೆ ಆಗ್ತಾ ಇದೆ. ಈ ಕಳೆದ ಸುಮಾರು ಒಂದು 2-3 ದಿವಸದಿಂದ ಮುರಾರ್ಜಿ ಶಾಲೆಯಲ್ಲಿ ಅರ್ಜಿ ಸಲ್ಲಿಸಕ್ಕೆ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿನ ಆಡಳಿತ ಮಂಡಳಿ ಏನಿದೆಯೋ ಎಲ್ಲಾ ಪೋಷಕರನ್ನ ವಾಪಸ್ ಕಳಿಸಿ ಪ್ರವರ್ಗ ಸಿ ಸರ್ಟಿಫಿಕೇಟ್ನ ತರಬೇಕು ಅಂತೇಳಿ ವಾಪಸ್ ಕಳಿಸ್ತಾ ಇದ್ದಾರೆ. ಇದರಿಂದಾಗಿ ಎಲ್ಲಾ ಪೋಷಕರಿಗೆ ತೊಂದರೆ ಆಗ್ತಾ ಇದೆ, ಪೋಷಕರೆಲ್ಲ ಗೊಂದಲದಲ್ಲಿದ್ದಾರೆ. ಆದ್ರಿಂದ ಆಮೇಲೆ ಈಗ ಮುರಾರ್ಜಿ ಶಾಲೆ ಅರ್ಜಿ ಸಲ್ಲಿಸಲಿಕ್ಕೆ ಮತ್ತೆ ಕಾಲಾವಕಾಶನ ಕೊಡಬೇಕು ಅಂತೇಳಿ ನಾವು ಮತ್ತೆ ಡೇಟ್ನ ವಿಸ್ತರಣೆ ಮಾಡಬೇಕು, ದಿನಾಂಕ ವಿಸ್ತರಣೆ ಮಾಡಬೇಕು ಅಂತೇಳಿ ಮತ್ತೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ನಾವು ಘನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲ ಇಲಾಖೆಗೆ ಯಥಾಸ್ಥಿತಿ ಕಾಪಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಸುನಿಲ್ ನಾಯ್ಕ್, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರು.